ನಮಸ್ಕಾರ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಶರನ್ನವರಾತ್ರಿಯ ಪರ್ವಕಾಲದ ಶುಭಾಶಯಗಳನ್ನು ಅರ್ಪಿಸುವುದರ ಮೂಲಕ ಇಂದು ನಾವು ನಾಲ್ಕನೆಯ ದಿನದ ಸ್ವರೂಪ ಚಿಂತನೆಯನ್ನು ಮಾಡೋದಾದರೆ, ಪಾರ್ವತೀ ದೇವಿಯ ಶಿವೆಯ ಇನ್ನೊಂದು ಸ್ವರೂಪ ಕೂಷ್ಮಾಂಡ ರೂಪ. ಈ ಕೂಷ್ಮಾಂಡ ರೂಪದ ಒಂದು ಅನುಗ್ರಹ ರಕ್ಷೆ ಅಥವಾ ಕೂಷ್ಮಾಂಡ ರೂಪವನ್ನು ಆರಾಧನೆ ಮಾಡುವುದರಿಂದ ಜೀವಿಗಳಾದಂತಹ ನಾವುಗಳು ಯಾವ ರೀತಿಯ ಫಲದ ಚಿಂತನೆಯನ್ನು ಪಡೆಯಬಹುದು ಅನ್ನುವಂಥದ್ದನ್ನು ನಮಗೆ ಪುರಾಣಗಳು ಹೇಗೆ ಉತ್ತರ ರೂಪದಲ್ಲಿ ಚಿಂತನೆಯನ್ನು ಕೊಡ್ತದೆ ಅನ್ನುವುದರ ಬಗ್ಗೆ ಗಮನಿಸುವುದಾದರೆ, ಸಕಾರಾತ್ಮಕವಾದಂತಹ ಒಂದು ಚಿಂತನೆಗೆ ಪೂರಕವಾದಂತಹ ಪ್ರಭಾವ ಫಲವನ್ನು, ಸಕಾರಾತ್ಮಕವಾದಂತಹ ಮನೋಭಾವವನ್ನು ಅನುಗ್ರಹ ಮಾಡುವಂತಹ ಶಕ್ತಿಯಾಗಿಯೂ, ಕಠಿಣ ದಿನಗಳನ್ನು ಎದುರಿಸಬಹುದಾದಂತಹ ಒಂದು ಧನಾತ್ಮಕ ಶಕ್ತಿಯ ಅನುಗ್ರಹ ಶಕ್ತಿಯಾಗಿಯೂ ಚಿಂತನೆಯನ್ನು ಮಾಡಬಹುದು ಅನ್ನುವುದನ್ನು ಪುರಾಣಗಳು ನಮಗೆ ಮಾರ್ಗದರ್ಶನವನ್ನು ಮಾಡುತ್ತೆ. ಸಾಮಾನ್ಯವಾಗಿ ಈ ಒಂದು ಶಕ್ತಿಯ ಅಥವಾ ಈ ಒಂದು ಸ್ವರೂಪದ ನಗು ಅನ್ನುವಂಥದ್ದೇನಿದೆ, ಸೂರ್ಯನ ತೇಜಸ್ಸಿನಲ್ಲಿ ಉಷ್ಣತೆಯನ್ನು ಕೂಡ ವೃದ್ಧಿ ಮಾಡುತ್ತೆ ಅಂತ ಹೇಳುವಂತಹ ಒಂದು ಉತ್ತರವನ್ನು ಕೂಡ ಶಾಸ್ತ್ರ ನಮಗೆ ಕೊಡ್ತದೆ, ಪುರಾಣ ನಮಗೆ ಕೊಡ್ತದೆ. ಈ ರೀತಿಯ ಉತ್ತರದಿಂದ ನಾವುಗಳು ಕಂಡುಕೊಳ್ಳಬಹುದಾದಂತಹ ಒಂದು ತಾತ್ವಿಕವಾದಂತಹ ಸಂದೇಶಗಳಾದರೂ ಏನು? ಮನೋಭಾವ ಸಕಾರಾತ್ಮಕವಾಗಿರಬೇಕು, ತನ್ಮೂಲಕ ಜೀವಿ ಏನನ್ನ ಬೇಕಾದರೂ ಸಾಧಿಸುವುದಕ್ಕೆ ಸಾಧ್ಯ. ಕಠಿಣತೆಯನ್ನು ಎದುರಿಸುವಂತಹ ಶಕ್ತಿ ಹೇಳುವಂತಹದ್ದು ಬದುಕಿನಲ್ಲಿ ನಮಗೆ ಅವಶ್ಯಕ. ಸೂರ್ಯನ ತೇಜಸ್ಸು ವೃದ್ಧಿ ಆಗುವಲ್ಲಿ ಕೂಷ್ಮಾಂಡ ರೂಪಿಯಾಗಿರತಕ್ಕಂತಹ ಶಿವೆಯ ನಗು ಕಾರಣವಾಗುತ್ತೆ ಅಂತಂದರೆ ಇದರೊಳಗೆ ಬಹಳ ತಾರ್ಕಿಕವಾದಂತಹ ಚಿಂತನೆಯನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಉಂಟು. ಹಾಗಾದರೆ ಕೂಷ್ಮಾಂಡ ರೂಪಿಣಿಯಾಗಿರತಕ್ಕಂತಹ ಶಿವೆಯ ಅನುಗ್ರಹ ಶಕ್ತಿ ಯಾವ ನೆಲೆಯದ್ದು ಅಥವಾ ಅದರ ಒಂದು ಆ ತೀವ್ರತೆ ಏನು ಅನ್ನುವುದರ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಳಲೇಬೇಕು. ಹಾಗಾಗಿ ಸಕಾರಾತ್ಮಕವಾದಂತಹ ಮನೋಭಾವದ ಫಲದ ನಿರೀಕ್ಷೆಯಲ್ಲಿಯೂ, ಕಠಿಣತೆಯನ್ನು ಎದುರಿಸುವಂತಹ ಶಕ್ತಿಯ ಫಲದ ನಿರೀಕ್ಷೆಯಲ್ಲಿಯೂ ಕೂಷ್ಮಾಂಡ ರೂಪಿಣಿಯಾಗಿರತಕ್ಕಂತಹ ಶಿವೆಯ ಅಥವಾ ಪಾರ್ವತಿಯ ಆರಾಧನೆಯನ್ನು ಮಾಡುವುದರಿಂದ ಈ ದಿನ ನಮಗೆ ಬಹಳ ದೊಡ್ಡದಾದಂತಹ ಫಲಗಳು ಮತ್ತು ಸಾರ್ಥಕ ಭಾವದ ಫಲಗಳು ನಮ್ಮ ಬದುಕಿನಲ್ಲಿ ಪ್ರಾಪ್ತವಾಗತ್ತೆ ಅನ್ನುವಂಥದ್ದನ್ನು ನಾವು ಪುರಾಣಗಳ ಚಿಂತನೆಯ ಮೂಲಕ ಕಂಡುಕೊಳ್ಳಬಹುದಾದಂತಹ ಸತ್ಯವಾಗಿದೆ. ಈ ಒಂದು ಸ್ವರೂಪದ ಆರಾಧನೆಯನ್ನು ಮಾಡುವಲ್ಲಿ ನಮಗಿರಬಹುದಾದಂಥ ಅಥವಾ ನಮಗಿರಬೇಕಾದಂತಹ ಜ್ಞಾನಗಳು ಏನು? ಒಂದು ಭಾಗದಲ್ಲಿ ಈ ಸ್ವರೂಪದ ಚಿಂತನೆ, ಸ್ವರೂಪ ಯಾಕೆ ಬಂತು ಅನ್ನುವಂಥ ಜ್ಞಾನವನ್ನು ಪಡೆಯುವುದರ ಮೂಲಕ ಒಂದು ರೀತಿಯಲ್ಲಿ ನಾವು ಆ ಸ್ವರೂಪದ ಆರಾಧನೆಯನ್ನು ಮಾಡಿದರೆ, ಇನ್ನೊಂದು ರೀತಿಯಲ್ಲಿ ನಾವು ಸ್ವರೂಪಕ್ಕೆ ಸಂಬಂಧಪಟ್ಟಂತಹ ಆಚರಣೆಗಳು, ವಿಧಿಗಳನ್ನು ಪಾಲನೆ ಮಾಡುವಂತಹದ್ದು ಅವಶ್ಯಕ. ನಮ್ಮ ಮನಸ್ಸನ್ನ, ನಮ್ಮ ಬುದ್ಧಿಯನ್ನ, ನಮ್ಮ ಕಾಯವನ್ನ ಧಾರ್ಮಿಕತೆಯ ಆಚರಣೆ ಮತ್ತು ವಿಧಿಗಳಿಗೆ ಸಿದ್ಧಪಡಿಸುವಂತಹ ಒಂದು ಕ್ರಮ ಇದೆ. ಸಾಮಾನ್ಯವಾಗಿ ದೇವಾಲಯಕ್ಕೆ ನಾವು ಹೋಗುವುದು ಅಂತಂದಾಗ ದೇವಾಲಯಕ್ಕೆ ಹೋಗುವಲ್ಲಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವಂತಹ ಬಗೆ ಏನು ಕೇಳಿದರೆ, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನವನ್ನು ಮಾಡ್ತೇವೆ, ನಿತ್ಯ ಶೌಚಾದಿಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಮನೆಯಲ್ಲಿ ಒಂದಷ್ಟು ನಿತ್ಯ ವಿಧಿಗಳನ್ನು ನಾವು ಪಾಲನೆಯನ್ನು ಮಾಡ್ತೇವೆ. ಮತ್ತು ದೇವಾಲಯಕ್ಕೆ ಹೋಗುವಲ್ಲಿ ಪೂರಕವಾದಂತಹ ದೈಹಿಕವಾದಂಥ ಅಂಗಸೌಷ್ಠವಗಳನ್ನು ಸಿದ್ಧಪಡಿಸಿಕೊಳ್ಳುತ್ತೇವೆ. ತನ್ಮೂಲಕವಾಗಿ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಪ್ರದಕ್ಷಿಣೆ, ನಮಸ್ಕಾರ ಐತೆ ಅಂತಂದರೆ ದೇವಾಲಯಕ್ಕೆ ಬರುವಲ್ಲಿಯ ತನಕ ಒಂದಷ್ಟು ನಮ್ಮಲ್ಲಿ ಸಿದ್ಧತೆಗಳು ಬೇಕು. ಹಾಗಾದರೆ ಒಂದು ಆಚರಣೆಯನ್ನ, ವಿಧಿಯನ್ನ ಪಾಲನೆ ಮಾಡುವುದಕ್ಕೆ ನಮ್ಮಲ್ಲಿ ಒಂದಷ್ಟು ಸಿದ್ಧತೆಗಳ ಅವಶ್ಯಕತೆ ಇದೆ ಅನ್ನುವಂಥದ್ದು. ಎಂತಹ ಸಿದ್ಧತೆ ಕೇಳಿದರೆ, ಮತ್ತೆ ಮತ್ತೆ ಪುನರಾವರ್ತನೆಯನ್ನು ಮಾಡ್ತಿದ್ದೇನೆ ಅನ್ನುವ ಭಾವಕ್ಕೆ ತಾವುಗಳು ಬರಬೇಡಿ. ನಮ್ಮಲ್ಲಿ ಭಕ್ತಿ ಮತ್ತೆ ಶರಣಾಗತಿ ಮತ್ತೆ ಅರ್ಪಣೆ ಇತ್ಯಾದಿ ಭಾವಗಳೆಲ್ಲ ಇರುವುದರ ಜೊತೆಗೆ ದೈಹಿಕವಾದಂತಹ ಒಂದು ಶುದ್ಧತೆಯ ಚಿಂತನೆ, ಮಾನಸಿಕವಾದಂತಹ ಶುದ್ಧತೆಯ ಚಿಂತನೆ ಇದೂ ಕೂಡ ಅದಕ್ಕೆ ಸೇರಿಕೊಂಡಿರಬೇಕು ಅಂತ. ಮತ್ತೆ ಆ ಸ್ವರೂಪದ ವಿಧಿಯನ್ನು ಪಾಲನೆ ಮಾಡುವುದಕ್ಕೆ ಈಗಾಗಲೇ ನಾನು ಬಹಳಷ್ಟು ಬಾರಿ ಅದನ್ನು ಹೇಳ್ತಾ ಬಂದಿದ್ದೇನೆ.
ಒಂದೊಂದು ಪ್ರದೇಶಗಳಿಗೆ ಅನುಗುಣವಾದಂತಹ ಪೂಜೆಗಳು, ಆಚರಣೆಗಳು, ಆರಾಧನೆಗಳು ಹೇಳುವಂತಹದ್ದು ನಾವು ನಮ್ಮ ಗಮನದಲ್ಲಿ ಇರಿಸಿಕೊಳ್ಳಬೇಕಾದಂತಹ ಅಂಶ. ಎಲ್ಲಿಯೋ ನಡೆದ ಹಾಗೆ ನಮ್ಮಲ್ಲಿ ನಡಿಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನುವಂತಹ ತೀರ್ಮಾನಕ್ಕೂ ಕೂಡ ನಾವು ಬರಬೇಕಾದಂಥ ಅಂಶ. ನಾವು ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ವೈವಿಧ್ಯತೆಗಳನ್ನು ನಾವು ಕಾಣಬಹುದಾದಂತಹ ಒಂದು ದೇಶದಲ್ಲಿದ್ದೇವೆ. ಎಲ್ಲ ದೇಶದ ಎಲ್ಲ ಭಾಗದಲ್ಲಿಯೂ ಒಂದೇ ರೀತಿಯ ಗಣಪತಿಯ ಉತ್ಸವವನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ರೀತಿಯ ನವರಾತ್ರಿಯ ಉತ್ಸವವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ರೀತಿಯಲ್ಲಿ ಪೂಜೆಯ ವಿಧಿಗಳನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ದಕ್ಷಿಣದಲ್ಲಿ ಬಂದರೆ ದೇವಾಲಯದ ಗರ್ಭಗುಡಿಯಲ್ಲಿ ಅರ್ಚಕರನ್ನು ಹೊರತುಪಡಿಸಿ ಇನ್ನೊಬ್ಬರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಉತ್ತರಕ್ಕೆ ಹೋದರೆ ದೇವಾಲಯದ ಗರ್ಭಗುಡಿಯ ಒಳಗೆ ಪ್ರವೇಶ ಮಾಡಿ ಅಲ್ಲಿರುವಂತಹ ವಿಗ್ರಹವೋ ಲಿಂಗವೋ ಇತ್ಯಾದಿಗಳನ್ನು ಮುಟ್ಟಿ ಪೂಜೆ ಮಾಡುವುದಕ್ಕೆ ಅವಕಾಶ. ದಕ್ಷಿಣದಲ್ಲಿ ದೇವಾಲಯದ ಒಳಗಿರುವ ಅರ್ಚಕರು ಅವರ ಉಡುಗೆ ತೊಡುಗೆಗಳನ್ನು ಗಮನಿಸಿದರೆ, ಉತ್ತರಕ್ಕೆ ಹೋಗಿ ನೀವು ಅಲ್ಲಿಯ ಉಡುಗೆ ತೊಡುಗೆಗಳನ್ನು ಗಮನಿಸಿದರೆ ಅದರಲ್ಲಿ ಭೇದಗಳನ್ನು ಕಾಣ್ತೀರಿ. ಹಾಗಾದರೆ ಪೂಜೆಯ ವಿಧಿ ಮತ್ತು ವಿಧಾನಗಳು, ಆಚರಣೆಗಳೇನಿದ್ದಾವೆ ಅದರಲ್ಲಿ ಭೇದಗಳು ಪ್ರದೇಶಾನ್ವಯವಾಗಿ ನಾವು ಕಾಣಬಹುದಾಗತ್ತೆ. ಹಾಗಾಗಿ ಅದನ್ನು ಮನದಲ್ಲಿ ಇಟ್ಟುಕೊಂಡಂತೆ ನಿಮ್ಮ ನಿಮ್ಮ ಮಾರ್ಗದರ್ಶಕರು ಯಾವ ರೀತಿಯಲ್ಲಿ ಈ ವ್ರತವನ್ನು, ಈ ಸ್ವರೂಪ ಚಿಂತನೆಯ ಆರಾಧನೆಯನ್ನು ಮಾಡುವುದಕ್ಕೆ ಮಾರ್ಗದರ್ಶನವನ್ನು ಮಾಡ್ತಾರೋ ಅಂತಹ ಮಾರ್ಗದರ್ಶನವನ್ನು ಪಡೆಯುವುದರ ಮೂಲಕ ತಾವುಗಳು ಆರಾಧನೆಯ ದಾರಿಯಲ್ಲಿ ಸಾಗುವುದರಿಂದ ವಿಶೇಷವಾದಂತಹ ಒಂದು ಅನುಗ್ರಹ ಫಲವನ್ನು ತಾವುಗಳು ಪಡೆಯುವುದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಒಂದು ಸಂದೇಶವನ್ನು, ಪೌರಾಣಿಕವಾದಂತಹ ಸಂದೇಶವನ್ನು ಇದರಲ್ಲಿ ಗಮನಿಸುವುದರ ಮೂಲಕ ಬೆಳಕು ಮನುಷ್ಯನ ಬದುಕಿಗೆ ಅತ್ಯಂತ ಪ್ರಧಾನವಾದದ್ದು ಅನ್ನುವ ಚಿಂತನೆ. ಸಾಮಾನ್ಯವಾಗಿ ಕತ್ತಲೆ ಹೇಳುವಂತಹದ್ದು ಬಹಳ ದೊಡ್ಡ ಪತನದ ಸಂಕೇತವಾದರೆ, ಬೆಳಕು ಹೇಳುವಂತಹದ್ದು ಬಹಳ ದೊಡ್ಡ ಸಾರ್ಥಕದ ಫಲದ ಸಂಕೇತ. ಕೂಷ್ಮಾಂಡ ರೂಪದ ಸ್ವರೂಪದ ಆರಾಧನೆಯಿಂದ ಹಿಂದೆ ಹೇಳಿದ ಒಂದಷ್ಟು ಫಲಗಳ ಜೊತೆಗೆ ಈ ಬೆಳಕಿನ ಫಲವೂ ಕೂಡ ಬದುಕಿನಲ್ಲಿ ಪ್ರಾಪ್ತವಾಗುತ್ತೆ ಅನ್ನುವಂತಹ ಚಿಂತನೆಯನ್ನ ಪುರಾಣಗಳು ನಮ್ಮ ಪಾಲಿಗೆ ಕೊಟ್ಟಿದ್ದಾವೆ. ಪುರಾಣಗಳು ಕೊಟ್ಟಂತ ಒಂದಷ್ಟು ಚಿಂತನೆಯ ಫಲದ ನಿರೀಕ್ಷೆಯಲ್ಲಿ ಸ್ವರೂಪದ ಆರಾಧನೆಯನ್ನ ಮಾಡ್ತಾ ನವರಾತ್ರಿಯ ಈ ಪರ್ವಕಾಲ ಹೇಳುವಂತಹದ್ದು ಎಲ್ಲರಿಗೂ ಕೂಡ ಸನ್ಮಂಗಲದ ಜೀವನವನ್ನ ಅನುಗ್ರಹ ಮಾಡುವಂತಾಗಲಿ ಅನ್ನುವಂತಹ ಒಂದು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಈ ದಿನದ ಚಿಂತನೆಯನ್ನ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.